ಇದೆ, ಬನ್ನಿ ನೋಡೋಣ. ಮಲೆನಾಡಿನಲ್ಲಿ ಪುನರ್ವಸು ಮಳೆಯ ಆರ್ಭಟ ಮುಂದುವರೆದಿದ್ದು ಜಲಾಶಯಗಳ ಮಟ್ಟದಲ್ಲಿ ನಿಧಾನವಾಗಿ ಏರಿಕೆ ಕಂಡು ಬರ್ತಿದೆ. ರಾಜ್ಯದ ಅತಿ ದೊಡ್ಡ ಜಲಾಶಯ ಲಿಂಗನಮಕ್ಕಿಗೆ ನಲವತ್ತೊಂದು ಸಾವಿರದ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದೆ. ಸಾವಿರದ ಏಳ್ನೂರ ಒಂಬತ್ತು ಕ್ಯೂಸೆಕ್ ಹೊರಹರಿವು ಇದೆ. ಇನ್ನು ಜಲಾಶಯದ ಮಟ್ಟ ಸದ್ಯ ಸಾವಿರದ ಏಳ್ನೂರ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಅಡಿ ಇದೆ. ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದೆ. ಇನ್ನು ಭದ್ರಾ ಜಲಾಶಯದ ಗರಿಷ್ಠ ಮಟ್ಟ ನೂರ ಎಂಬತ್ತಾರು ಅಡಿಯಾಗಿದ್ದು ಸದ್ಯ ನೂರ ಮೂವತ್ಮೂರು ಅಡಿ ನೀರು ಸಂಗ್ರಹವಾಗಿದೆ. ಜಲಾಶಯಕ್ಕೆ ಎಂಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಕ್ಯೂಸೆಕ್ ಒಳಹರಿವು ಇದೆ. ಇನ್ನು ತುಂಗಾ ಜಲಾಶಯವು ಭರ್ತಿಯಾಗಿದ್ದು ಜಲಾಶಯಕ್ಕೆ ಹದಿನೈದು ಸಾವಿರದ ನೂರ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದ್ದು ಅಷ್ಟೇ ಪ್ರಮಾಣದ ನೀರನ್ನ ನದಿಗೆ ಹರಿಸಲಾಗ್ತಿದೆ. ಮಲೆನಾಡಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದ್ದು ಅದರಲ್ಲೂ ಪುನರ್ವಸು ಮಳೆ ಅಬ್ಬರಿಸ್ತಾ ಇದೆ. ಜಲಾಶಯಗಳ ಮಟ್ಟದಲ್ಲಿ ನಿಧಾನವಾಗಿ ಏರಿಕೆ ಕಂಡು ಬರ್ತಾ ಇದ್ದು ರಾಜ್ಯದ ಅತಿ ದೊಡ್ಡ ಜಲಾಶಯ ಲಿಂಗನಮಕ್ಕಿಯ ಒಳಹರಿವು ಕೂಡ ಹೆಚ್ಚಳವಾಗಿದೆ. ಬರೋಬ್ಬರಿ ನಲವತ್ತೊಂದು ಸಾವಿರದ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದ್ದು ಸಾವಿರದ ಏಳ್ನೂರ ಒಂಬತ್ತು ಕ್ಯೂಸೆಕ್ ಹೊರಹರಿವು ಇದೆ. ಇನ್ನು ಜಲಾಶಯದ ಮಟ್ಟದಲ್ಲಿ ಜಲಾಶಯದ ಮಟ್ಟ ಸದ್ಯ ಸಾವಿರದ ಏಳ್ನೂರ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಅಡಿ ಇದೆ. ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದೆ. ಇನ್ನು ಭದ್ರಾ ಜಲಾಶಯದ ಗರಿಷ್ಠ ಮಟ್ಟ ನೂರ ಎಂಬತ್ತಾರು ಅಡಿಯಾಗಿದ್ದು ಸದ್ಯ ನೂರ ಮೂವತ್ಮೂರು ಅಡಿ ನೀರು ಸಂಗ್ರಹವಾಗಿದೆ. ಜಲಾಶಯಕ್ಕೆ ಎಂಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಕ್ಯೂಸೆಕ್ ಒಳಹರಿವು ಇದೆ. ಇನ್ನು ತುಂಗಾ ಜಲಾಶಯವು ಈಗಾಗಲೇ ಭರ್ತಿಯಾಗಿದ್ದು ಜಲಾಶಯದಿಂದ ಸಾವ ಹದಿನೈದು ಸಾವಿರದ ನೂರ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದ್ದು ಅಷ್ಟೇ ಪ್ರಮಾಣದ ನೀರನ್ನ ನದಿಗೆ ಹರಿಸಲಾಗ್ತಿದೆ.
ಹೌದೌದು ಹೌದು, ಈಗ ಈಗ ಆಗ್ತಿಲ್ಲಲ್ಲ.
ಮಲೆನಾಡಿನಲ್ಲಿ ಮಳೆಯ ಆರ್ಭಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಸಾಗರ, thirthahalli, ಹೊಸನಗರ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ರಾಜ್ಯದ ಪ್ರಮುಖ ನದಿಗಳು ತುಂಬಿ ಹರಿತಾ ಇದ್ದಾವೆ. ತುಂಗೆ, ಭದ್ರೆ, ಶರಾವತಿ ನದಿಗಳು ಮೈದುಂಬಿ ಹರಿತಾ ಇರೋದ್ರಿಂದ ರಾಜ್ಯದ ಪ್ರಮುಖ ಜಲಾಶಯಗಳಲ್ಲಿ ಒಳಹರಿವಿನ ಮಟ್ಟ ಕೂಡ ಜಾಸ್ತಿ ಆಗ್ತಾ ಇದೆ. ಲಿಂಗನಮಕ್ಕಿ ಜಲಾಶಯದಲ್ಲೂ ಕೂಡ ಬರೋಬ್ಬರಿ ನಲವತ್ತೊಂದು ಸಾವಿರದ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದ್ದು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಅಡಿಗೆ ನೀರು ತಲುಪಿದೆ. ಇನ್ನು ಲಿಂಗನಮಕ್ಕಿ ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದೆ. ಇದೇ ರೀತಿ ಮಳೆ ಬಂದ್ರೆ ಇನ್ನು ಒಂದು ತಿಂಗಳುಗಳ ಕಾಲ ಇದೇ ರೀತಿ ಮಳೆ ಬಂದ್ರೆ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ. ಇನ್ನು ರಾಜ್ಯದ ಮತ್ತೊಂದು ಪ್ರಮುಖ ಜಲಾಶಯ ಅಂದ್ರೆ ಅದು ಭದ್ರಾ ಜಲಾಶಯ. ಮಧ್ಯ ಕರ್ನಾಟಕ ಭಾಗದ ಜೀವನಾಡಿಯಾಗಿರುವಂತಹ ಜಲಾಶಯ. ಕಳೆದ ಎರಡು ದಿನಗಳ ಹಿಂದೆ ಭದ್ರಾ ಜಲಾಶಯದಲ್ಲಿ ಸ್ಲೂಯಿಸ್ ಗೇಟ್ಗಳನ್ನು ಓಪನ್ ಮಾಡಿ ನೀರು ಪೋಲಾಗ್ತಾ ಇದ್ದಿದ್ದು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇದೀಗ ಅದರ ಬೆನ್ನಲ್ಲೇ ಜಲಾಶಯಕ್ಕೆ ಒಳಹರಿವಿನ ಮಟ್ಟ ಹೆಚ್ಚಾಗಿದ್ದು ಎಂಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಕ್ಯೂಸೆಕ್ ಒಳಹರಿವು ಇದ್ದು ಜಲಾಶಯದ ಮಟ್ಟ ನೂರ ಮೂವತ್ಮೂರು ಅಡಿಗೆ ತಲುಪಿದೆ. ಇದರ ಗರಿಷ್ಠ ಮಟ್ಟ ನೂರ ಎಂಬತ್ತಾರು ಅಡಿಯಾಗಿದೆ.
ಇನ್ನು ರಾಜ್ಯದ ಅತ್ಯಂತ ಚಿಕ್ಕ ಜಲಾಶಯಗಳಲ್ಲಿ ಒಂದಾಗಿರುವಂತಹ ತುಂಗಾ ಜಲಾಶಯ ಕೂಡ ಈಗಾಗಲೇ ಭರ್ತಿಯಾಗಿದ್ದು, ಜಲಾಶಯಕ್ಕೆ ಹದಿನೈದು ಸಾವಿರದ ನೂರ ನಲವತ್ತೆಂಟು ಕ್ಯೂಸೆಕ್ ಒಳಹರಿವು ಇದೆ. ಅಷ್ಟೇ ಪ್ರಮಾಣದ ನೀರನ್ನ ನದಿಗೆ ಹರಿಬಿಡಲಾಗ್ತಿದೆ.